ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. I hope ಎಲ್ಲರೂ ಆರಾಮಿದ್ದೀರಾ ಅಂತ ಭಾವಿಸ್ತೀನಿ. ನೋಡಿ, ನಾನು ಇಲ್ಲಿ ಇವತ್ತು ದೇವ್ರ ಸಾಮಾನನ್ನ ಯಾವ ರೀತಿ ತೊಳೆಯೋದು ಈಸಿಯಾಗಿ ಕ್ವಿಕ್ಕಾಗಿ ಅಂತ ಹೇಳ್ಬಿಟ್ಟು ಇವತ್ತಿನ ವೀಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ ನಾವು ಹುಣಸೆಹಣ್ಣು ಯೂಸ್ ಮಾಡಿರ್ತೀವಿ ಪ ದೇವ್ರ ಸಾಮಾನು ತೊಳೆಯೋದಕ್ಕೆ, ಆದರೂ ಕೂಡ ಕಲೆಗಳೆಲ್ಲ ಹೋಗೇ ಇರೋದಿಲ್ಲ ಮತ್ತು ಗಂಟೆ ಗಟ್ಟಲೆ ಆಗಿಬಿಡುತ್ತೆ. ದೇವ್ರ ಸಾಮಾನು ಅಂದರೆ ಗೊತ್ತಿರುತ್ತೆ ಅಲ್ಲ, ಅವಾಗವಾಗ ಕಲೆಗಳು ನಿಂತಿರುತ್ತೆ. ಇದನ್ನೆಲ್ಲ ನಾವು ಉಜ್ಜಿ ತಿಕ್ಕಿ ತೊಳಿಬೇಕಂತ ಹೇಳಿದ್ರೆ ಟೈಮ್ ತುಂಬ ಹಿಡಿಯುತ್ತೆ. ಸೊ ಅದಕ್ಕಾಗಿ ನಾನು ಈಸಿಯಾಗಿ ಒಂದು ಮೆಥಡ್ ಹೇಳ್ಕೊಡ್ತೀನಿ ನೋಡಿ ನಿಮಗೆ. ನಾನಿಲ್ಲಿ ಒಂದು ಬಾಣಲೆ ತೊಗೊಂಡಿದ್ದೀನಿ. ಅದ್ರ ಮುಳುಗೋ ಅಷ್ಟು, ನಮಗೆ ದೇವ್ರ ಸಾಮಾನೆಲ್ಲ ಮುಳುಗೋ ಅಷ್ಟು ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು ಲೆಮನ್ ಸಾಲ್ಟ್ ತೊಗೊಂಡಿದ್ದೀನಿ. ಇದು ಬಂದು ನಿಮಗೆ ಎಲ್ಲ ಅಂಗಡಿ, ಎಲ್ಲ ದಿನಸಿ ಅಂಗಡಿಗಳಲ್ಲೂ ಸಿಗುತ್ತೆ. ಇಲ್ಲಿ ನಾನು ಸ್ವಲ್ಪ ಲಿಕ್ವಿಡ್ ಯೂಸ್ ಮಾಡ್ತಾಯಿದ್ದೀನಿ, ಯಾಕೆಂದರೆ ದೇವ್ರ ಸಾಮಾನಲ್ಲಿ ಏನಾದ್ರೂ ಸ್ವಲ್ಪ ಜಿಡ್ಡಿನ ಅಂಶ ಎಲ್ಲ ಇರುತ್ತೆ ಅಲ್ವಾ ನಾವು ದೀಪ ಹಚ್ಚಿರಬೇಕಿದ್ರೆ. ಸೊ ಹಾಗಾಗಿ ಅದು ಎಲ್ಲ ಬೇಗ ಕ್ಲಿಯರ್ ಆಗಬೇಕಂದ್ರೆ ಸ್ವಲ್ಪ ಲಿಕ್ವಿಡ್ನು ಕೂಡ ಯೂಸ್ ಮಾಡ್ಕೊಬೇಕು. ನೋಡಿ, ಇಲ್ಲಿ ನಾನು ಒಂದು ತಾಮ್ರದ್ದು ಚೊಂಬು ತೊಗೊಂಡಿದ್ದೀನಿ. ಯಾವ ರೀತಿ ಗಲೀಜಾಗಿದೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಕಲೆ ಎಲ್ಲ ನಿಂತಿದೆ. ಇದನ್ನು ನಾನಿವಾಗ ನೋಡಿ ನೀರಿನಲ್ಲಿ ಅದ್ದಿ ಇಟ್ಕೊಂಡಿದ್ದೀನಿ. ಈ ರೀತಿ ನಾವು ಇಟ್ಕೊಂಡಾಗ ನಿಮಗೆ ಡಿಫ್ರೆನ್ಸ್ ನಾನು ತೋರಿಸ್ತೀನಿ ನೋಡಿ, ಯಾವ ರೀತಿ ಇದು ಚೇಂಜಸ್ ಆಗಿದೆ ಅಂದ್ಬಿಟ್ಟು. ನಾನಿಲ್ಲಿ ಉಜ್ಜುತ್ತಿಲ್ಲ, ತಿಕ್ತಿಲ್ಲ, ಯಾವುದೇ ನಾರು ಯೂಸ್ ಮಾಡಿಲ್ಲ, ಹುಣಸೆಹಣ್ಣಂತೂ ಮೊದಲೇ ಯೂಸ್ ಮಾಡಿಲ್ಲ. ನೋಡಿ, ನಿಮಗೆ ಕಾಣಿಸ್ತಾ ಇದೆ ಅನಿಸುತ್ತೆ ಎಷ್ಟು ಡಿಫ್ರೆಂಟ್ ಆಗಿದೆ ಅಂತ ಹೇಳ್ಬಿಟ್ಟು. ಇದು ನಿಜಕ್ಕೂ ಇದು ಮ್ಯಾಜಿಕ್ ನೀರಂತಲೇ ಹೇಳ್ಬೋದು. ಯಾಕೆ ಅಂದರೆ ನಾವು ಜಸ್ಟ್ ನೀರಲ್ಲಿ ಡಿಪ್ ಮಾಡಿದ್ರೆ ಸಾಕು ಈ ರೀತಿಯಾಗಿ ಕ್ಲೀನ್ ಆಗುತ್ತೆ ಅಂದರೆ ಯಾರಿಗೆಲ್ಲ ಈಸಿ ಅಲ್ವಾ. ನಾವು ದೇವ್ರ ಪೂಜೆ ಮಾಡಬೇಕಂತ ಹೇಳಿದ್ರಂತೂ ತುಂಬ ಖುಷಿಯಿಂದ ಮಾಡ್ಕೊಬೋದು. ಈ ದೇವ್ರ ಸಾಮಾನು ತೊಳಿಬೇಕಿರಪ್ಪ, ಇಷ್ಟು ಕಷ್ಟ ಇದೆ, ಒನ್ ಅವರ್ ಆಗಿಬಿಡುತ್ತೆ, ಇದೇ ನಮಗೆ ಟೈಮ್ ಹೋಗುತ್ತೆ ಅಂತ ಹೇಳೋರಿಗೆ ಇದಂತೂ ಸುಲಭ ಅಂದರೆ ತುಂಬ ಈಸಿಯಾಗಿ ನಾವು ಮಾಡ್ಕೊಬೋದು. ನೋಡಿ, ನಾನು ಒಂದೊಂದಾಗಿ ಎಲ್ಲ ಪಾತ್ರೆಗಳನ್ನು ಮುಳುಗಿಸ್ತಾ ಇದ್ದೀನಿ. ಹಿತ್ತಾಳೆ ಆಗ್ಬೋದು, ತಾಮ್ರ ಆಗ್ಬೋದು, ಎರಡೂ ಕೂಡ ತುಂಬ ಅಂದರೆ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ನೀವೇನು ಇದನ್ನು ಕೈಯಲ್ಲಿ ಕೂಡ ವಾಶ್ ಮಾಡೋದು ಬೇಡ, ಅಷ್ಟು ನೀಟಾಗಿ ಇದು ಕ್ಲೀನ್ ಆಗುತ್ತೆ. ಯಾವುದೇ ರೀತಿಯಾದಂಥ ಪೀತಾಂಬರಿ ಪೌಡ್ರನ್ನು ಕೂಡ ಬೇಡ ಇದಕ್ಕೆ. ನೀವು ಸೋಪು, ಸರ್ಪು, ಸಬೀನ ಏನೂ ಯೂಸ್ ಮಾಡಲಿಲ್ಲ ಅಂದ್ರೂ ಕೂಡ ಜಸ್ಟ್ ಲೆಮನ್ ಪೌಡರಿಂದ ಕೂಡ ಈ ರೀತಿಯಾಗಿ ಕ್ಲೀನ್ ಆಗುತ್ತೆ ಅಂದರೆ ಆಶ್ಚರ್ಯ ಆಗ್ತಿದೆ ಅನಿಸುತ್ತೆ ಅಲ್ಲ ನಿಮಗೂ. ಇದೇ ರೀತಿ ನೀವು ಕೂಡ ದೇವ್ರ ಸಾಮಾನ ತೊಳೆದು ನೋಡಿ ಯಾವ ರೀತಿ ನಿಮಗೂ ಒಂದು ಅನುಭವ ಆಗುತ್ತೆ, ಇಷ್ಟು ನೀಟಿದೆಯಾ. ಜಸ್ಟ್ ನನಗೆ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಕೂಡ ಇಲ್ಲ, ಇದು ನೀರಲ್ಲಿ ಹಾಫ್ ಆನ್ ಅವರ್ ನಾನು ನೆನೆಸೋದಕ್ಕೆ ಬಿಟ್ಟಿದ್ದೀನಿ, ಬಿಟ್ಟರೆ ತೊಳೆಯೋದಕ್ಕಂತೂ ಫೈವ್ ಮಿನಿಟ್ ತೊಗೊಂಡೇ ಇಲ್ಲ. ಇದನ್ನು ನೋಡಿ ಎಷ್ಟು ಪಳ ಪಳ ಅಂತ ಹೊಳಿತಾ ಇದೆ ನೋಡಿ. ನಾನು ಎಲ್ಲದನ್ನು ತೊಳೆದ್ಬಿಟ್ಟು ಎಷ್ಟು ನೀಟಾಗಿ ಇಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿ ಬಂದಿದೆ ಇದು. ನಿಮಗೂ ಕೂಡ ಇದೇ ರೀತಿ ಬೇಕಂತ ಹೇಳಿದ್ರೆ ವಿಡಿಯೋ ನೋಡಿಕೊಂಡು ನೀವು ಒಂದು ಸಲ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ.